ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಮ್ಮ ಗಾಡಿ ರೆಸ್ಟೋರೇಷನ್ ಡೇ ಟು ಇವತ್ತು. ಸೊ ಇವತ್ತೊಂದು ಪೇಂಟ್ ಶಾಪ್, ಮಾದೇಪುರ ಹತ್ರ ಇರೋದು ಪೇಂಟ್ ಶಾಪು. ಸೊ ಎಲ್ಲ ಕಡೆ ಇವಾಗ ತಿಳ್ಕೊಂಡಿದ್ದೀನಿ, ಬನ್ನಿ ಅಂತ ಅಂದಿದ್ದಾರೆ. ಸೊ ಒಂದು ಸ್ವಲ್ಪ ಪಾರ್ಟ್ಸ್ ಇದೆ, ಲೈಕ್ ಸ್ಕ್ರೂ ಮತ್ತು ಪೇಂಟ್ ಎಲ್ಲ ಡೆಲ್ ಆಗಿದೆ ಅಂತ ನೀವು ಆಲ್ರೆಡಿ ಗೊತ್ತು. ಸೊ ಇದನ್ನು ಆಲ್ರೆಡಿ ನೆನ್ನೆ ವಾಶ್ ಮಾಡಿಸಿರೋದಕ್ಕೆ ನೀಟಾಗಿ ಕಾಣಿಸ್ತಿದೆ. ಸೊ ಪೇಂಟ್ ಶಾಪ್ ಏನಕ್ಕೆ ಹೋಗ್ತಾ ಇರೋದು ಅಂತಂದರೆ, ನಮ್ಮದು ಒಂದು ಸ್ವಲ್ಪ ಚೇಂಜಸ್ ಇದೆ ಪೇಂಟ್ ಮಾಡಬೇಕು ಅಂತ. ಸೊ ಅದ್ರ ಒಂದ್ಸಲಿ ಕೊಟೇಶನ್ ಹಾಕ್ಸಿ ನೋಡೋಣ. ಸೊ ಅದಕ್ಕೆ ಫಸ್ಟು ಪೇಂಟ್ ಶಾಪ್ಗೆ ಹೋಗಿ ಈ ನಟ್ಟು ಬೋಲ್ಟ್ ಎಲ್ಲ ಬೇರೆ ಕಡೆ ನೋಡ್ತೀರಿ. ಸೊ ಕಂಪ್ನಿಯಲ್ಲಿ ವೇಟಿಂಗ್ ಪೀರಿಯಡ್ ಜಾಸ್ತಿ ಇದೆ ಮತ್ತು ತುಂಬ ಕಾಸ್ಟ್ ಹೇಳ್ತಾರೆ. ಸ್ಟಾಕ್ ಯಾವ್ದಾದ್ರು ಶಾಪಲ್ಲಿದ್ದರೆ ಅಲ್ಲಿ ತೊಗೋಣ ಅಂತ. ಸೊ ಬನ್ನಿ ಹೋಗೋಣ. ಸೊ ಇವಾಗ ಮನೆ ಬಿಟ್ಟಿದ್ದೀರಿ. ಆಲ್ಮೋಸ್ಟ್ ಆಲ್ ಟ್ರಾವೆಲ್ ಟೈಮ್ ನಮಗೆ ಲೆವೆನ್ ಕಿಲೋಮೀಟರ್ಸ್ ಮತ್ತು ಟ್ವೆಂಟಿ ಮಿನಿಟ್ಸ್ ಇದೆ, twenty twenty five minutes. First paint ಶಾಪ್ಗೆ ಹೋಗೋಣ. ಸೊ ಗೂಗಲನ್ನು ನಂಬ್ಕೊಂಡು ಸಾದರಮಂಗಲ ರೋಡ್ ಹತ್ರ ಎಲ್ಲ ಒಂದು ಫುಲ್ ಹಳ್ಳದಿನ್ನೇ ಇತ್ತು, ಏನು ಮಾಡೋಕ್ಕಾಗೋದಿಲ್ಲ. ಗೂಗಲ್ನ ಒಂದ್ಸಲಿ ನಾನು ನೋಡ್ಕೊಬೇಕಾಗಿತ್ತು. ಸೊ ಕರ್ಕೊಂಡು ಹೋಗ್ತಾಯಿತ್ತು ಇನ್ನೇನಕ್ಕೆ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗೋದೆ. ನೋಡಿದ್ರೆ ಫುಲ್ ಹಳ್ಳದಿನ್ನೇ ಇತ್ತು. ಹೂಡಿ ಮೇನ್ ರೋಡಿಗೆ ಜಾಯ್ನ್ ಆಗಿದ್ದೀರಿ. ಸೊ ಎಲ್ಲ ಗೊತ್ತಿರೋ ಲೊಕೇಶನ್ನೇ, ಆದರೆ ಅಂಗಡಿ ಎಲ್ಲಿದೆ ಅಂತ ನಮಗೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ಸೊ ಅದಕ್ಕಂತಾನೆ ಲೊಕೇಶನ್ ಹಾಕ್ಕೊಂಡಿದ್ದೀನಿ. ಇವತ್ತೇನೋ ಗೊತ್ತಿಲ್ಲ, ಎಲ್ಲರೂ ಫೋನ್ ಯೂಸ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನೋಡ್ಬೋದು ನೀವು ಇಲ್ಲಿ ಫೋನ್ ಯೂಸ್ ಮಾಡ್ಕೊಂಡು ಇಲ್ಲೊಬ್ಬ ಹೋಗ್ತಾ ಇದ್ದಾನೆ, ಹಿಂದೆಗಡೆ ಒಬ್ಬ ಓಲೋನು ಜ್ಞಾನನೇ ಇಲ್ಲ, ಸೆಂಟ್ರ್ ರೋಡಲ್ಲಿ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದ. ಇನ್ನೊಬ್ಬ ಕಾರೋನು ಹೋಗ್ದಿರೋ ದಾರಿನೇ ಬಿಡ್ತಾ ಇಲ್ಲ. ಇಬ್ಬರು ಫೋನ್ ಯೂಸ್ ಮಾಡಿಕೊಂಡು, ಈ ಕಡೆ ಒಬ್ಬ ಆ ಕಡೆ ಒಬ್ಬ ಫೋನ್ ಯೂಸ್ ಮಾಡ್ಕೊಂಡು ಇಬ್ಬರು ಹೋಗ್ತಾ ಇಲ್ಲ, ನಮ್ಮನ್ನೂ ಬಿಡ್ತಾ ಇಲ್ಲ. ಯೂಸ್ ಮಾಡ್ರಿ ಫೋನು, ಬೇಡ ಅಂತ ಅನ್ನೋದಿಲ್ಲ, ಒಂದು ಸೈಡ್ಗೆ ಹಾಕ್ಕೊಂಡು ಯೂಸ್ ಮಾಡ್ರಿ. ಸೊ ನಾನು ಇಷ್ಟೋ ತನಕ ಲೊಕೇಶನ್ ನೋಡ್ಬೇಕಂತ ಅಂದ್ಬಿಟ್ಟು ಏನು ಗಾಡಿ ಓಡಿಸ್ಕೊಂಡೆ ನೋಡ್ತಾ ಇರಲಿಲ್ಲ. ಸೊ ಸುಮ್ಮನೆ ಎಲ್ಲರಿಗೂ ರಿಸ್ಕ್ ಆಗೋಗುತ್ತೆ. ಅದರಲ್ಲಿ ನಮ್ಮ ರೋಡ್ಗಳಂತೂ ಅಸಹ್ಯವಾಗಿದೆ, ಅದರಲ್ಲಿ ಕೊಚ್ಚೆ ನೀರು ಬೇರೆ, full smell. So metro station ದಾಟ್ ಒಂದು ಸ್ವಲ್ಪ ದೂರನೇ ಲೆಫ್ಟ್ ಬರೋದು. ಸೊ ಈ ಥರ ಲೊಕೇಶನ್ ನೋಡ್ಕೊಂಡು ಹೋಗ್ತಾರೆ. ಸೊ ನಾವೇನಾದರೂ ಡಿಸ್ಟ್ರಾಕ್ಟ್ ಆಗಿ ಮುಂದೆ ಹೋದ್ರೂ ನಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ಲ್ಯಾಂಡ್ ಮಾರ್ಕ್ ನೋಡ್ಕೊಂಡಿರಿ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಮೆಟ್ರೋ ದಾಟಿದಾದ್ಮೇಲೆ ಲೆಫ್ಟ್ ಎತ್ಕೊಬೇಕು. ಸೊ ಮೆಟ್ರೋ ನೋಡ್ಕೊಂಡಿರ್ತೀನಿ. ಸೊ ನನಗೆ ಯಾವ್ದಾದ್ರು ಮೆಟ್ರೋ ಸ್ಟೇಷನ್ ಸಿಕ್ಕಿದ ತಕ್ಷಣವೇ ಅಲ್ಲಿ ನಿಲ್ಲಿಸ್ಕೊಂಡು ಒಂದ್ಸಲಿ ಲೊಕೇಶನ್ ನೋಡಿ ಅಲ್ಲಿಂದ ಹೋಗ್ತೀನಿ. ಸೊ ಆ ಥರ ನೋಡ್ಕೊಂಡು ಹೋದರೆ ಯೂಸ್. ಗಾಡಿಯಲ್ಲಾದರೆ ಹಂಗೆ ಮಾಡಿ, ಕಾರಲ್ಲಾದರೆ ನಿಮಗೆ ಡಿಸ್ಪ್ಲೇ ಅಲ್ಲೇ ಇರುತ್ತೆ, ಇಲ್ಲ ಫೋನ್ ಒಂದು ಕಡೆ ಇಟ್ಕೊಂಡ್ರೆ ನೀಟಾಗಿ ನೋಡ್ಕೊಂಡು ಹೋಗ್ಬೋದು. ಸೊ ಅದೇ ಹಿಂಗೆಲ್ಲ ಲೊಕೇಶನ್ಸ್ ಹಾಕ್ಕೊಂಡು ಹೋಗಬೇಕು ಅಂತಂದರೆ ನಿಮ್ಗೊಂದು ಫೋನ್ ಹೋಲ್ಡರ್ ಬೇಕೇ ಬೇಕು ಗಾಡಿಗಳಿಗೆ. ನಾನು ನೋಡ್ತಾ ಇದ್ದೀನಿ ಹಾಕ್ಸೋದಾ ಬೇಡ ಅಂತ. ಹಾಕ್ಸಿದ್ರೆ ಲುಕ್ಕೆಲ್ಲ ಹೊಂಟೋಗ್ಬಿಡುತ್ತೆ. ಹಂಗೆ ಅಂದ್ಬಿಟ್ಟು ಈ ಥರ ಹಿಂಸೆ ಪಟ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ. ಸುಮ್ಮನೆ ನಿಲ್ಲಿಸಿ ನಿಲ್ಲಿಸಿ ಹೋಗೋದ್ರಲ್ಲಿ ಟೈಮ್ ಅಲ್ಲೇ ವೇಸ್ಟ್ ಆಗುತ್ತೆ, ಒಂದು ನಾಲ್ಕರಿಂದ ಐದು ನಿಮಿಷ. ನೋಡೋಣ, ಅಕಸ್ಮಾತ್ ಯಾವ್ದು ಒಳ್ಳೆ ಫೋನ್ ಹೋಲ್ಡರ್ ಯಾವ್ದಾದ್ರು ಸಿಕ್ಕಿದ್ರೆ ಹಾಕ್ಸೋಣ.
ಆಪೋಸಿಟಲ್ಲಿ ಬಂದ್ಬಿಡ್ತಾರೆ, ಸುಮ್ಮನೆ ಹಿಂದಕ್ಕೆ ಹೋಗ್ಬಿಟ್ಟು ದಾರಿ ಬಿಟ್ಬಿಡ್ತಾರೆ. ಸೊ ಇವಾಗ ಮೆಟ್ರೋ ಸ್ಟೇಷನ್ ಬಂದಿದೆ. ಇಲ್ಲಿಂದ ನಾನು ಲೆಫ್ಟ್ ಎತ್ಕೊಬೇಕು, ಎಲ್ಲಿ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಇದೇ ಥರ ಒಂದು ಲ್ಯಾಂಡ್ ಮಾರ್ಕ್ ನೋಡ್ಕೊಂಡಿರ್ತೀನಿ. ಸೊ ಇನ್ನೊಂದು ಸ್ವಲ್ಪ ದೂರ ಹೋಗೋಣ. ಮಳೆ ಬೇರೆ ಬೀಳೋಕೆ ಸ್ಟಾರ್ಟ್ ಆಗೋಗಿದೆ. ನೋಡೋಣ, ಇಲ್ಲೊಂದು ಲೆಫ್ಟ್ ಇದೆ, ಒಂದು ಸಲ ಸೈಡ್ಗೆ ಹಾಕ್ಕೊಂಡು ನೋಡೋಣ ಇದೇ ಲೆಫ್ಟ ಏನು ಅಂತ. ಓಕೆ, ಇದೇ ಲೆಫ್ಟು, ಸ್ಟ್ರೈಟ್ ಹೋಗ್ಬೇಕಿನ್ನ. ಜಾಸ್ತಿ ಹೋಗಿದೆ. ಸೊ ವೀಡಿಯೋ ಏನು ಮಾಡೋಕ್ಕಾಗೋದಿಲ್ಲ, ಕ್ಯಾಮ್ರಾನ ಒಳಗಡೆ ಎತ್ತಿಟ್ಬಿಡೋಣ. ಸುಮ್ಮನೆ ಮೈಕ್ ಅಡಾಪ್ಟರ್ ಇರೋದ್ರಿಂದ ರಿಸ್ಕ್ ಇದೆ ತುಂಬ ಕ್ಯಾಮ್ರಾಗೆ.
ಸೊ ನಾವು ರಿಫ್ಲೆಕ್ಟ್ ಆನ್ ಹತ್ರ ಹೋಗಿದ್ದಾದ್ಮೇಲೆ ನಾನು ಜಾಸ್ತಿ ರೆಕಾರ್ಡ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಮಳೆ ಬೀಳ್ತಿತ್ತು ಅಂತ ನೀವು ನೋಡಿದ್ರೆ. ಪ್ರೈಸಿಂಗ್ ಎಲ್ಲ ಹಾಕಿಸ್ಕೊಂಬಂದೆ ಹಾರ್ಲಿ ಡೇವಿಡ್ಸನ್ಗೆ ಎಷ್ಟಾಗುತ್ತೆ ಪೇಂಟ್ ಮಾಡ್ಸೋದಕ್ಕಂತ. ಸೊ ಅವರು ಅದನ್ನೇ ಅಂದಿದ್ದು, Ceramic Pro ಅಲ್ಲಿ ಫಸ್ಟ್ ಸರ್ವಿಸ್ ಮಾಡಿಸಿ ಹೆಂಗೆ ಪಾರ್ಟ್ಸ್ ಎಲ್ಲ ರಿಪ್ಲೇಸ್ ಮಾಡಿಸಿ ಅಂತಂದ್ರು. ಅದೇ ಥರ ರಿಫ್ಲೆಕ್ಟ್ ಆನ್ ಅವರು ಇದ್ಕೊಂಡು ಪಾರ್ಟ್ಸ್ ಯಾವ್ದಾವ್ದು ಒಂಚೂರು ರಸ್ಟ್ ಹಿಡಿದಿದೆಯೋ ಅದನ್ನೆಲ್ಲ ನೀವು ರಿಪ್ಲೇಸ್ ಮಾಡಿಸಿ ಅಂತ ಅಂದರು. ಸೊ ಅದಕ್ಕೇನೆ ಸರ್ವಿಸ್ಗೆಲ್ಲ ಕೊಟ್ಟಿದ್ದಾಯ್ತು. ಸೊ ಕೊಟೇಶನ್ ಎಲ್ಲ ಹಾಕಿಸ್ಕೊಂಡ್ ಬಂದಿದ್ದೀರಿ. ಸೊ ಫೈನಲೈಸ್ ಆಗಿಲ್ಲ ಪ್ರೈಸು. ಗಾಡಿನ ಸರ್ವಿಸಿಂದ ಎತ್ಕೊಂಡ್ ಬಂದಿದ್ದಾದ್ಮೇಲೆ ಎಷ್ಟಾಗುತ್ತೆ ಕೊಟೇಶನ್ ಅಂತ ಹೇಳ್ತೀನಿ ಅಂತ ಅಂದಿದ್ದಾರೆ ರಿಫ್ಲೆಕ್ಟ್ ಆನ್ ಅಲ್ಲಿ. ರಿಫ್ಲೆಕ್ಟ್ ಆನ್ ಹತ್ರ ಅಷ್ಟೇ ಆಗಿದ್ದು ಮಾತುಕತೆ. ನಾವು ಅವತ್ತೇ ಗಾಡಿ ಬಿಟ್ಟು ಪೇಂಟ್ ಎಲ್ಲ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ ಸೊ ಆಗಿರ್ಲಿಲ್ಲ. ಸೊ ಅದೇ ಫಸ್ಟ್ ಎಲ್ಲ ಸರ್ವಿಸ್ ಮುಗಿಸಿ ಎಲ್ಲ ಮಾಡೋಣ ಅಂತ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಸರ್ವಿಸ್ ಮಾಡ್ಸೇನೆ ಒನ್ ಇಯರ್ ಆಗಿತ್ತು ಗಾಡಿ. ಸೊ ಸ್ವಲ್ಪ ಪಾರ್ಟ್ಸ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು ಅಂತ ಒಂದೇ ಸಲ ಸರ್ವಿಸ್ ಬಿಟ್ಟು ಆಮೇಲೆ ಪೇಂಟ್ ಮಾಡ್ಸೋಣ ಅಂತ ಬಂದ್ಬಿಟ್ರಿ. ನೆಕ್ಸ್ಟ್ ಕ್ಲಿಪ್ ಬಂದು ನೀವು ಗಾಡಿನ ಸರ್ವಿಸ್ ಬಿಡೋದು. So almost all one week ಆಗಿದೆ ಸರ್ವಿಸ್ ಬಿಟ್ಟು. ಸೊ ನೋಡ್ಕೊಂಬನ್ನಿ, ಅದಾದ್ಮೇಲೆ ಸರ್ವಿಸಲ್ಲಿ ಏನಾಯ್ತು ಸ್ಟೋರಿ ಅಂತ ಹೇಳ್ತೀನಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಹಾರ್ಲಿ ಡೇವಿಡ್ಸನ್ನ ಸರ್ವಿಸ್ ಬಿಡೋದಕ್ಕೆ ಲ್ಯಾಬ್ಲಿ ರೋಡ್ ಹತ್ರ ಹೋಗ್ತಾ ಇದ್ದೀರಿ. ಸೊ ಪ್ಲ್ಯಾನ್ಸ್ ಇದ್ದಿದ್ದು ಬಂದು ಚೇತಕ್ನು ಬಿಡಬೇಕಾಗಿತ್ತು ಅಂತ, ಆದರೆ ಟೈಮ್ ಸಾಲೋದಿಲ್ಲ ಅಂತ ಹಾರ್ಲಿ ಡೇವಿಡ್ಸನ್ ಮಾತ್ರ ಎತ್ಕೊಂಡು ಹೋಗ್ತಾ ಇದ್ದೀರಿ. ಸೊ ಮೇನ್ ರೀಸನ್ ಏನಕ್ಕೆ ಸರ್ವಿಸ್ ಮಾಡಿಸ್ತಾ ಇರೋದು ಗಾಡಿನ ಅಂತಂದರೆ, ಲಾಸ್ಟ್ ಸರ್ವಿಸ್ ಮಾಡಿ ಸಿಕ್ಸ್ ಸೆವೆನ್ ಮಂತ್ಸ್ ಏನಾಯಿತು. ಇಶ್ಯೂ ಇದೆ ಏನಂತಂದರೆ ಓವರ್ ಹೀಟಿಂಗು ಮತ್ತು ತುಂಬ ವೈಬ್ರೇಷನ್ ಇದೆ. ಸೊ ಅದಕ್ಕೆ ಒಂದ್ಸಲಿ ಸರ್ವಿಸ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀರಿ. ಮತ್ತು ಇನ್ನೊಂದೇನು ಅಂತಂದರೆ ಸ್ವಲ್ಪ ಪಾರ್ಟ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಅದನ್ನೆಲ್ಲ ಆರ್ಡರ್ ಪ್ಲೇಸ್ ಮಾಡಬೇಕಾಗಿತ್ತು. ಅದಕ್ಕೆ ಒಂದ್ಸಲಿ ಹಂಗೆ ಸರ್ವಿಸಿಗೆ ಬಿಟ್ಟು ಎಲ್ಲ ಪಾರ್ಟ್ಸ್ನನ್ನು ಆರ್ಡರ್ ಮಾಡಿಬಿಟ್ಟು ಬರೋಣ ಅಂತ. ಇನ್ನೊಂದೇನು ಅಂತಂದರೆ ಎಕ್ಸಾಸ್ಟ್ ನೋಡ್ತಾ ಇದ್ರಿ. ಸೊ ನಾವು ನೋಡ್ತಾರೆ ಎಕ್ಸಾಸ್ಟ್ ಬಂದು ವ್ಯಾನ್ಸನ್ ನೈನ್ ಫುಲ್ ಸಿಸ್ಟಮ್ಗೂ ಮತ್ತು ಸ್ಲಿಪ್ ಆನ್ಗೂ ಒಂದು ಫೈವ್ ಫೈವ್ ತೌಸಂಡ್ ಡಿಫ್ರೆನ್ಸ್ ಇದೆ. ಸೊ ಕಮಿಷನ್ನೇ ಟೆನ್ ಫಿಫ್ಟೀನ್ ತೌಸಂಡ್ ಇಸ್ಕೊಂತಿದೆ. ಮತ್ತು ಪ್ರೈಸಿಂಗ್ ಬಂದು ನಮಗೆ ಒನ್ ಲ್ಯಾಕ್ ಆಗೋಗುತ್ತೆ. ಯಾಕಂತಂದರೆ ಫ್ರೈಟ್ ಚಾರ್ಜಸ್ಸು ಮತ್ತು ಕಸ್ಟಮ್ ಡ್ಯೂಟಿ ಇರುತ್ತೆ. ಸೊ ಅದೇನೇ ಹಂಡ್ರೆಡ್ ಪರ್ಸೆಂಟ್ ಹಂಗಿರೋದ್ರಿಂದ ನಮಗೆ ಎಕ್ಸಾಸ್ಟು ಡಬಲ್ ಆಗಿದೆ ಪ್ರೈಸು. ಅದಕ್ಕೆ ನಾವು ನೋಡ್ತಾ ಇದ್ದೀರಿ ಎಲ್ಲಾದರೂ ಕಡಿಮೆ ರೇಟಲ್ಲಿ ಕಡಿಮೆ ಕಮಿಷನಲ್ಲಿ ಸಿಗುತ್ತಾ ಅಂತ. ಸೊ ಅದಕ್ಕೆ ಹಂಗೆ ಶೋರೂಮಲ್ಲೂ ನೋಡೋಣ ಅಂತ. ಶೋರೂಮಲ್ಲೂ ತರಿಸ್ಕೊಡ್ತಾರೆ, ಅವ್ರ ಹತ್ರ ಹೆಂಗಿರುತ್ತೆ ಮತ್ತು ಕಮಿಷನ್ ಇಸ್ಕೊತಾರ ಇಲ್ಲ ಅಂತ ನೋಡಬೇಕು. ಸೊ ಅದಕ್ಕೆ ಒಂದೇ ಸಲ ಎಲ್ಲ ಮುಗ್ಸೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀರಿ.
ಈ ಟ್ರಾಫಿಕಲ್ಲಂತೂ ಓಡಿಸೋದಕ್ಕೆ ಆಗ್ತಾಯಿಲ್ಲ, ಫುಲ್ಲು ಬಿಸಿ ಬೇರೆ. ನಾವು ನಾವು ಬೆಳಗ್ಗೆ ಬೇಗನೆ ಬಿಡಬೇಕಾಗಿತ್ತು, ಒಂಬತ್ತುವರೆಗೆಲ್ಲ ಅಲ್ಲಿ ಇರಬೇಕಾಗಿತ್ತು. ಸೊ ಟೆನ್ ಓ ಕ್ಲಾಕಿಗೆ ಶೋರೂಮ್ ಓಪನ್ ಆಗೋದು. ಸರ್ವಿಸ್ ಸೆಂಟರ್ ಅವರು ನೈನ್ ತರ್ಟಿಗೆಲ್ಲ ಬಂದಿರಿ ಅಂತಂದರು. ಅಲಾರಾಮ್ ಎಲ್ಲ ಇಡೋದು ಮರ್ತೋಗಿದ್ದೆ, ಮತ್ತೆ ಒಂಚೂರು ಲೇಟ್ ಆಗೋಯ್ತು ನನ್ನ ಕಡೆಯಿಂದ. ಕರೆಕ್ಟ್ ಟೈಮ್ಗೆ ಎದೊಳ್ದಿರೋ ಇದ್ದಿದ್ದಕ್ಕೆ ನೋಡಿ ಟ್ರಾಫಿಕ್ ಹೆಂಗಿದೆ ಅಂತ. ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ ಅವಾಗಿಂದ, ಏನು ಮಾಡೋಕ್ಕಾಗೋದಿಲ್ಲ. ಅದ್ರಲ್ಲಿ ಬೇರೆ ಕ್ಲಚ್ ತುಂಬ ಆಡಿದೆ, ಕೈ ಅಂತೂ ಫುಲ್ಲು ನೋವು. ಸೊ ಹಾರ್ಲಿ ಡೇವಿಡ್ಸನಲ್ಲಿ ಕ್ಲಚ್ ಇಷ್ಟೇ ಹಾರ್ಡ್ ಬರುತ್ತೆ ಅಂತ ನಮ್ಮ ಅಣ್ಣನೂ ಹೇಳ್ತಾ ಇದ್ದ. ಸೊ ನನಗೆ ಅಷ್ಟೊಂದು ನೀಟಾಗಿ ಗೊತ್ತಿಲ್ಲ ಹಾರ್ಲಿ ಡೇವಿಡ್ಸನ್ಗಳ ಬಗ್ಗೆ. ಸೊ ಈ ಗಾಡಿ ತೊಗೊಂಡಿದ್ದಾದ್ಮೇಲೆ ಇವಾಗ ಒಂಚೂರು ಚೂರೇ ಗೊತ್ತಾಗ್ತಾ ಇದೆ. ನೋಡ್ತೀನಿ, ಅಕಸ್ಮಾತ್ ಏನಾದರೂ ಕ್ಲಚ್ ಒಂಚೂರು ಆರಾಮಾಗಿ ಮಾಡ್ಕೊಳೋದಕ್ಕೆ ನೋಡ್ತೀನಿ. ಆಗಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ತುಂಬ ಆಡಿದೆ ಒಟ್ಟಿನಲ್ಲಿ. ಟ್ರಾಫಿಕಲ್ಲೆಲ್ಲ ಅಂತಂದರೆ ಒಂಚೂರು ಕಷ್ಟನೇ, ಹೈವೇಲ್ ಅಂದರೆ ಮ್ಯಾನೇಜ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಏನಿಲ್ಲ. ಅದೇ ಇನ್ನು ಸರ್ವಿಸಸ್ ಬಿಟ್ಟು ಇನ್ನು ಗಾಡಿ ಸಿಟಿ ಕಡೆನೇ ಎತ್ತಬಾರ್ದು, ಹಂಗಾಗೋಗಿದೆ ಕತೆ ಇವಾಗ. ರಿಯರ್ ಬ್ರೇಕು ಅಷ್ಟೇ ತುಂಬ ಹಾರ್ಡಾಗೋಗಿದೆ. ಸೊ ಜಾಸ್ತಿ ದಿನ ಯೂಸ್ ಮಾಡ್ದಿರೋದ್ರಿಂದ ಬ್ರೇಕ್ ಪ್ಯಾಡ್ಸ್ ಇದ್ರೂ ಅದು ವರ್ಕ್ ಆಗ್ತಾಯಿಲ್ಲ ನೀಟಾಗಿ. ಸೊ ಆ ಬ್ರೇಕ್ ಪ್ಯಾಡ್ಸ್ ಕಾಂಪೌಂಡ್ ಏನಿದೆಯಲ್ಲ ಅದು ಫುಲ್ ಹಾರ್ಡಾಗೋಗಿದೆ, ಅದಿದ್ದರೂ ಇಲ್ದಿರಂಗೇನೆ ಅರ್ಥ ಅದು. ಸೊ ಅದೇ ಎಲ್ಲ ಪೂರ್ತಿ ಚೇಂಜ್ ಮಾಡಿಸ್ಬೇಕು, ಅಲ್ಲಿ ಹೋಗಿದ್ದಾದ್ಮೇಲೆ ನೋಡೋಣ ಏನಂತ. ಇನ್ನೇನು ಎಮ್ ಜಿ ರೋಡ್ ಹತ್ರನೇ ಇದ್ದೀರಿ ಇವಾಗ. ಆಲ್ಮೋಸ್ಟ್ ಆಲ್ ನಾವು ಬರೋಷ್ಟತ್ರಲ್ಲೇ ಆಗೋಯ್ತು ಒನ್ ಅವರ್ ಮೇಲೆ. ಅದ್ರಲ್ಲಿ ಬೇರೆ ಮೈ ಹುಷಾರು ಬೇರೆ ಇರಲಿಲ್ಲ ಒಂದು ಸ್ವಲ್ಪ ದಿನದಿಂದ. ಸೊ ಆದರೂ ಫಸ್ಟ್ ಸರ್ವಿಸ್ ಬಿಟ್ಬಿಟ್ಟು ಬಂದ್ಬಿಡೋಣ ಗಾಡಿ ಅಂತ ಬಂದಿದ್ದು. ನಿಮಗೂ ಗಾಡಿ ಎಲ್ಲ ರಿವೀಲ್ ಮಾಡಿದಾಗೋಗಿತ್ತು. ಇನ್ನು ಸುಮ್ಮನೆ ಈ ಗಾಡಿನ ತೋರಿಸ್ದಿರ ಇದ್ರೆ ಆಗಲ್ಲ ಅಂತ ಒಂದೊಂದೇ ಕೆಲಸ ಮುಗಿಸ್ಬಿಡೋಣ ಅಂತ ಸರ್ವಿಸಿಗೆ ಹೋಗ್ತಾ ಇದ್ದೀರಿ. ಸೊ ಇನ್ನೂ ಸ್ವಲ್ಪ ಆಕ್ಸೆಸರೀಸ್ ಎಲ್ಲ ಹಾಕಿಸ್ಬೇಕು. ಆಕ್ಸೆಸರೀಸ್ ಇವ್ರ ಹತ್ರ ಇದೆಯಾ ಇಲ್ಲ ಅಂದರೆ ಆಫ್ಟರ್ ಮಾರ್ಕೆಟ್ ತರಿಸ್ಬೇಕಾ ಗೊತ್ತಿಲ್ಲ. ಸೊ ಅದಕ್ಕೆ ಶೋರೂಮ್ಗೆ ಹೋಗಿ ಎಲ್ಲ ತಿಳ್ಕೊಬೇಕು. ಹ್ಞೂ ಸಿಟಿಯಲ್ಲೂ ಅದೇನಕ್ಕೆ ಹಿಂಗೆ ಓಡಿಸ್ತಾರೋ ಗೊತ್ತಾಗಲ್ಲ. ಅಷ್ಟೆಲ್ಲ ಹೋದ್ರೂ ಅಲ್ಲೇ ಇದ್ದಾನೆ. ಸಿಟಿ ಸೈಡಲ್ಲಂತೂ ಒಂಚೂರು ಆರಾಮಾಗೇ ಓಡಿಸ್ರಿ, ಏನಕ್ಕೆ ಆ ಥರ ಬೀಳ್ತೀರಾ? ಸುಮ್ಮನೆ ಏನಾದರೂ ಆಯಿತು ಅಂತಂದರೆ ಗಾಡಿಗಳು ಸೆಂಟ್ರಲ್ ಸಿಗಾಕೊಂಡು ಸುಮ್ಮನೆ ಅನ್ನೆಸೆಸರಿ ಆಕ್ಸಿಡೆಂಟ್ಸ್ ಅದು ಇದಾಗುತ್ತೆ. ಹೊಸ ಫೈವ್ ಸೀರೀಸ್ ನೋಡಿ ಹೆಂಗಿದೆ ಹಿಂದೆಯಿಂದ. ಬಿ ಎಮ್ ಡಬ್ಲ್ಯೂ ಅವ್ರು ಬರ್ತಾ ಬರ್ತಾ ತುಂಬ ಫ್ಯೂಚರಿಸ್ಟಿಕ್ ಆಗಿಬಿಡ್ತಾ ಇದ್ದಾರೆ. ಸೊ ಇಲ್ಲೇ ಮುಂದೆ ಲೆಫ್ಟಲ್ಲಿ ಹಾರ್ಲಿ ಡೇವಿಡ್ಸನ್ ಇರೋದು.
ಸೊ ಗಾಡಿನ ಸರ್ವಿಸ್ ಬಿಟ್ಟಿದ್ದಾಯ್ತು. ಸೊ ಸಾಯಂಕಾಲ ಹಂಗೆಲ್ಲ ಮುಗಿಸ್ತೀನಿ ಅಂತ ಅಂದಿದ್ದಾರೆ. ಸೊ ನಾವು ಸಾಯಂಕಾಲ ಇರೋಕ್ಕಾಗೋದಿಲ್ಲ, ನಾಳೆ ಚೇತಕ್ನ ಸರ್ವಿಸ್ ಬಿಟ್ಟು ಹಂಗೆ ಈ ಗಾಡಿನ ಬಂದು ಎತ್ಕೊಂಡು ಹೋಗ್ಬೇಕು. ಜನರಲ್ ಸರ್ವಿಸ್ ಮಾಡೋಕೆ ಹೇಳಿದ್ದಾರೆ. ಸೊ ಪಾರ್ಟ್ಸ್ ಎಲ್ಲ ಬರೋದಕ್ಕೆ almost all three to four months ಅಂತ ಹೇಳಿದ್ದಾರೆ. ಸೊ ಈಗ ಮೆಟ್ರೋ ಕಾಯ್ತಾ ಇದ್ದಾರೆ. ಸೊ ವೇಟಿಂಗ್ ಟೈಮ್ ಬಂದು ಟೂ ಮಿನಿಟ್ಸ್ ಇದೆ ಇನ್ನು ಮೆಟ್ರೋಗೆ. ಸೊ ಮೆಟ್ರೋ ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಆಗ ಸ್ಟಾರ್ಟಿಂಗ್ ಬಂದಾಗ ಒಂದೇ ಒಂದ್ಸಲ ಹೋಗಿದ್ದು. ಸೊ ಈಗ ಎರಡನೇ ಸಲ
ಮುಂದಿನ ನಿಲ್ದಾಣ Whitefield Kalugodu.
ನೋಡ್ಕೊಂಬಂದ್ರಲ್ವಾ, ಸರ್ವಿಸ್ ಬಿಟ್ಟು ಆಲ್ಮೋಸ್ಟ್ ಆಲ್ ಒನ್ ವೀಕ್ ಆಗಿದೆ. ಸೊ ಟಸ್ಕರ್ ಹತ್ರ ಬಿಟ್ಟಿರೋದು, ಲ್ಯಾವ್ಲಿ ರೋಡ್ ಹತ್ರ. ಸೊ ಆಲ್ರೆಡಿ ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲ ಗೊತ್ತಿರುತ್ತೆ. ನಾವು ಸರ್ವಿಸ್ ಬಿಟ್ಟಿದ್ದ ದಿನಾನೇ ಅವರು ಸಾಯಂಕಾಲ ಹಂಗೆ ಕೊಡ್ತೀನಿ ಅಂತಂದಿದ್ರು. ಫುಲ್ ಸರ್ವಿಸ್ ಮಾಡಿ ಯಾವತ್ತೇ ಸಾಯಂಕಾಲ ಕೊಡ್ತೀನಿ ಅಂತ ಅಂದಿದ್ರು. ನಾನು ಮತ್ತೆ ನನ್ನ ಅಪ್ಪ ಹೋಗಿದ್ದು. ಸೊ ಸಾಯಂಕಾಲ ತನಕ ಕಾಯಕ್ಕಾಗೋದಿಲ್ಲ, ನನ್ನ ಅಪ್ಪಗೆ ಒಂಚೂರು ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬಂದ್ಬಿಟ್ರಿ. ಸೊ ಅವ್ರಿಗೆ ನಾವೇನು ಅಂದಿದ್ದು ಅಂತಂದರೆ, ಸಾಯಂಕಾಲ ಇಸ್ಕೊಳೋದಕ್ಕಾಗೋದಿಲ್ಲ, ಬೇಕಿದ್ರೆ ನಾಳೆ ಬೆಳಗ್ಗೆ ಹಂಗೆ ಆಚೆ ಪಾರ್ಕ್ ಮಾಡಿರಿ, ಸೆಕ್ಯೂರಿಟಿ ಕೈಯಲ್ಲಿ ಬೀಗ ಕೊಟ್ಟಿರಿ, ಟ್ರಾಫಿಕ್ ಕಡಿಮೆ ಇರೋವಾಗ ಬೆಳಗ್ಗೆನೆ ಬೇಗ ಬಂದು ಎತ್ಕೊಂಡು ಹೋಗ್ತೀರಿ ಅಂತ ಹೇಳಿದ್ರೆ. ಸೊ ಅವರು ಆಯಿತು ಅಂತ ಎಲ್ಲ ಅಂದಿದ್ರು. ಸೊ ಗಾಡಿನ ಸರ್ವಿಸ್ ಬಿಟ್ಟು ನಾವು ಮನೆಗೆ ಬರೋಷ್ಟೊತ್ತಲ್ಲಿ ಒಂದು ಕಾಲ್ ಬಂತು ಟಸ್ಕರಿಂದ. ಸೊ ಲಿಫ್ಟು ರಿಪೇರಿ ಆಗೋಗಿದೆ ಅಂತ ಅಂದರು, ಲಿಫ್ಟ್ ಕೆಟ್ಟೋಗಿದೆ ಅಂತಂದರು. ಸೊ ನಿಮ್ಗೆ ಯಾರಿಗಾದ್ರೂ ಟಸ್ಕರ್ ಹಾರ್ಲಿ ಡೇವಿಡ್ಸನ್ ಅಷ್ಟೊಂದು ಗೊತ್ತಿಲ್ಲ ಅಂತಂದರೆ, ಫಸ್ಟ್ ಫ್ಲೋರಲ್ಲಿ ಸೇಲ್ಸ್ ಬರುತ್ತೆ, ಸೆಕೆಂಡ್ ಫ್ಲೋರಲ್ಲಿ ಬಂದು ನಿಮಗೆ ಮರ್ಚೆಂಡೈಸು, ಶರ್ಟ್ಸು ಮತ್ತು ಕೀಬಂಚ್ ಎಲ್ಲ ಸಿಗುತ್ತೆ. ಸೊ ಥರ್ಡ್ ಫ್ಲೋರ್ ಬಂದು ನಿಮಗೆ ಆಕ್ಸೆಸರೀಸ್ ಒಂದು ಚಿಕ್ಕ ರೂಮ್ ಇರುತ್ತೆ, ಏನಾದರೂ ಬೇಕು ಅಂತಂದ್ರೆ ಅಲ್ಲಿ ಆರ್ಡರ್ ಮಾಡ್ಬೋದು. ಮತ್ತೆ ಸರ್ವಿಸ್ ಸ್ಟೇಷನ್ ಅಲ್ಲೇ ಇದೆ. So service station third floor ಇರೋದ್ರಿಂದ ಫಸ್ಟ್ ಫ್ಲೋರ್ ಇಂದ ಥರ್ಡ್ ಫ್ಲೋರ್ಗೆ ಒಂದು ಬೈಕ್ದು ಎಲಿವೇಟರ್ ಇದೆ. ಸೊ ಅದರಿಂದ ಥರ್ಡ್ ಫ್ಲೋರ್ ಕಳ್ಸ್ಕೊಡೋದು. ನಾನೊಂದು ಚಿಕ್ಕ ಕ್ಲಿಪ್ಪನ್ನು ಹಾಕಿದ್ದೀನಿ, ಹಾರ್ಲಿ ಡೇವಿಡ್ಸನ್ ಶೋರೂಮ್ದೆಲ್ಲ ಒಂದು ವಿಡಿಯೋ ಮಾಡ್ತಿರೋದು. ಸೊ ಅದ್ರಲ್ಲಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅಲ್ಲಿ ಲಿಫ್ಟ್ ಕಾಣಿಸುತ್ತೆ. ಆ ಲಿಫ್ಟ್ ಕಟ್ಟಾಗೋಗಿದೆ ಅಂತ ನಮಗೆ ಫೋನ್ ಮಾಡಿ ತಿಳಿಸಿದ್ರು. ಸೊ ನಾನು ಅನ್ಕೊಂಡಿದ್ದು ಎರಡು ತರ ಪಾಸಿಬಿಲಿಟಿ ಆಗಿರುತ್ತೆ ಅಂತ. ಒಂದು ಬಂದು ಗಾಡಿ ಕೆಳಗಡೆನೆ ಇದ್ದು ಲಿಫ್ಟ್ ಕಟ್ಟಾಗೋಗಿದೆ, ಸೊ ಗಾಡಿ ಸರ್ವಿಸ್ ಸ್ಟಾರ್ಟ್ ಆಗಿರಲ್ಲ. ಇಲ್ಲ ಅಂದ್ರೆ ಲಿಫ್ಟ್ ಗಾಡಿ ಎತ್ಕೊಂಡು ಹೋಗ ಅರ್ಧ ದಾರಿಯಲ್ಲಿ ಲಿಫ್ಟ್ ಕಟ್ಟಾಗೋಗಿದೆ ಮತ್ತೆ ಗಾಡಿ ಏನಾದ್ರೂ ಆಗಿದೆ ಅಂತ ಅನ್ಕೊಂಡೆ. ಸೊ ಗಾಡಿಗೆ ಏನೂ ಆಗಿಲ್ಲ, ಗಾಡಿ ಎಲ್ಲ ಸೇಫ್ ಆಗಿ ಥರ್ಡ್ ಫ್ಲೋರ್ ರೀಚ್ ಆಯ್ತು. ಸರ್ವಿಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಆದ್ರೆ ಲಿಫ್ಟ್ ಕೆಟ್ಟೋಗಿರೋದ್ರಿಂದ ಇನ್ನೂ ಒಂದ್ ಸ್ವಲ್ಪ ದಿನ ಬೇಕಾಗುತ್ತೆ ಅಂದ್ರು. ಆಲ್ಮೋಸ್ಟ್ ಆಲ್ ಒನ್ ವೀಕ್ ಆಗಿದೆ. ಸೊ ಲಿಫ್ಟ್ ಕೆಟ್ಟೋಗಿರೋ ಕಾರಣದಿಂದ ನಮ್ಗೆ ಬಿಲ್ ಎಷ್ಟು ಮತ್ತೆ ಗಾಡಿ ಏನೇನು ಸರ್ವಿಸ್ ಮಾಡ್ಸಿರ ಅಂತ ನಾನು ಈಗ ಹೇಳಕ್ಕಾಗೋದಿಲ್ಲ. ನಮ್ಗೆ ಇವಾಗ ಮಂಡೇ ಕೊಡ್ತೀನಿ ಅಂತ ಅಂದಿದ್ದಾರೆ. ಸೊ ಬೇಸಿಕ್ಲಿ ಇವತ್ತು ಇವತ್ತು ಥರ್ಸ್ಡೇ, ಸೊ ಇನ್ನ ಮೂರ್ ದಿನ ಕಾಯ್ಬೇಕು. ಸೊ ಮಂಡೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಗಾಡಿ ಬಂದಿದ್ದಾದ್ಮೇಲೆ ನಿಮ್ಗೆ ಎಷ್ಟು ಸರ್ವಿಸ್ ಕಾಸ್ಟ್ ಆಗಿದೆ ಮತ್ತೆ ಏನೇನ್ ಸರ್ವಿಸ್ ಮಾಡ್ಸಿದೀನಿ ಅಂತ ಇನ್ ಡೆಪ್ತ್ ಆಗಿ ಹೇಳ್ತೀನಿ. ಇವಾಗ ಎಲ್ಲಿ ಹೋಗ್ತಾ ಇದೀರಿ ಅಂತಂದ್ರೆ Ceramic Pro ಹತ್ರ. ಸೊ ಆಲ್ರೆಡಿ ನೀವು ಫಸ್ಟ್ ಎಪಿಸೋಡ್ ನೋಡ್ದಂಗೆ ವಾಶ್ ಎಲ್ಲ ಮಾಡಿಸಿ ಒಂದು ಸೆರಾಮಿಕ್ ಕೊಟೇಶನ್ ಹಾಕ್ಸ್ಕೊಂಬರೋಣ ಅಂತ ಹೋಗಿದ್ದೆ. ಸೊ ಅಲ್ಲೇನಕ್ಕೆ ಹೋಗ್ತಾ ಇದ್ದೀನಿ ಮತ್ತೆ ಗಾಡಿನೂ ಇಲ್ಲಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಮ್ಗೆ ಗೊತ್ತಿರೋರ ಹತ್ರನೇ ಫಾರ್ಟಿ ಏಟ್ ಸ್ಪೆಷಲ್ ಒಂದು ಬೈಕ್ ಇದೆ. ಸೊ ಅವ್ರ ಹತ್ರ ಒಂದು ಸ್ಪೇರ್ ಟ್ಯಾಂಕ್ ಇತ್ತು. ಸೊ ಸಿಮಿಲರ್ ಟ್ಯಾಂಕೇನೆ ಎರಡೂ, ರೋಡ್ಸ್ಟರ್ ಮತ್ತೆ ಅವ್ರ ಹತ್ರ ಇರೋ ಸ್ಪೇರ್ ಟ್ಯಾಂಕು. ಸೊ ಅದನ್ನ ನಾವು ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಸ್ಕೊಂಡಿದ್ದೀರಿ. ಸೊ ಅದಕ್ಕೆ ಏನಾದರೂ ಡಿಫ್ರೆಂಟಾಗಿ ರ್ಯಾಪ್ ಮಾಡ್ಸೋಣ ಅಂತ ಐಡಿಯಾ ಇದೆ. ಸೊ ಈಗ ತಕ್ಷಣಕ್ಕೆ ಟ್ಯಾಂಕ್ ಬಂದು ಫುಲ್ ಪ್ಲೇನ್ ಬ್ಲ್ಯಾಕ್ ಇದೆ, ವೈಟ್ ಕಲರ್ ಬ್ಯಾಜಿಂಗ್ ಅಲ್ಲಿ ಹಾರ್ಲಿ ಡೇವಿಡ್ಸನ್ ಅಂತ ಇದೆ. ಸೊ ನಮ್ಗೆ ಅದು ಅಷ್ಟೊಂದು ಡಿಸೈನ್ ಇಷ್ಟ ಆಗಿಲ್ಲ, ತುಂಬಾ ಪ್ಲೇನ್ ಆಗಿದೆ ಮತ್ತೆ ಬೋರಿಂಗ್ ಆಗಿದೆ. ಸೊ ಅದಕ್ಕೆ ಏನಾದರೂ ಒಂಚೂರು ಡಿಫ್ರೆಂಟ್ ಆಗಿ ಏನಾದರೂ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀರಿ. ಸೊ ಜಾಸ್ತಿ ಓವರ್ ಕಿಲ್ ಆಗು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಏನು ಮಾಡಿಸೋದಿಲ್ಲ. ಸೊ ಸ್ಟಾಕಲ್ಲಿ ನಿಮಗೆ ಹಾರ್ಲಿ ಡೇವಿಡ್ಸನ್ ಅಲ್ಲಿ ಯಾವ ಯಾವ ಥರ ಕಲರ್ ಸಿಗುತ್ತೆ ಅಂತ ಎಲ್ಲ ನಾವು ಸರ್ಚ್ ಮಾಡಿದ್ರೆ, ಸೊ ನಾನು ಮತ್ತೆ ನಮ್ಮ ಅಣ್ಣ ಕುಂತ್ಕೊಂಡು ಆಲ್ಮೋಸ್ಟ್ ಆಲ್ ಒಂದು ಟೂ ತ್ರೀ ವೀಕ್ಸಿಂದ ಡಿಸೈನ್ ಎಲ್ಲ ಹುಡುಕಿ ಎರಡು ಡಿಸೈನ್ನ ಫೈನಲೈಸ್ ಮಾಡಿದ್ದೀರಿ. Ceramic Pro ಹತ್ರ ಹೋಗಿ ನಾವು ಯಾವ ಡಿಸೈನು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಕೇಳ್ತೀರಿ, ಯಾವ್ದು ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂತ ನೋಡ್ಕೊಂಡು ಆ ಡಿಸೈನ್ ಫೈನಲೈಸ್ ಮಾಡೋಣ. ಸೊ ನಿಮಗೂ ಅದನ್ನೇನೋ ತೋರ್ಸೋದಕ್ಕೆ ಹೋಗೋದಿಲ್ಲ. ಟ್ಯಾಂಕ್ ಎಲ್ಲ ರ್ಯಾಪ್ ಆಗಿದಾದ್ಮೇಲೆ ಎತ್ಕೊಂಬರುವಾಗ ನಿಮಗೆ ತೋರಿಸ್ತೀನಿ ಏನಕ್ಕೆ ಆ ಡಿಸೈನ್ಗೆ ಹೋದ್ರಿ ಅಂತ. ಸೊ Ceramic Pro ಹತ್ರ ಬಂದಿದ್ದೀರಿ. ಸೊ ಪ್ರೈಸಿಂಗ್ ಇನ್ನ ನಮಗೆ ಆನ್ಲೈನಲ್ಲಿ ಕಳಿಸ್ತೀನಿ ಅಂತಂದ್ರೆ ಟೈಮ್ ಫ್ರೇಮ್ ಬಂದು ಒನ್ ವೀಕ್ ಆಗುತ್ತೆ ಅಂತ ಹೇಳಿದ್ದಾರೆ. ಫಿನಿಶಿಂಗ್ ಎಲ್ಲ ನೀಟಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈಗ ಟ್ಯಾಂಕ್ ಕೊಟ್ಟಿದ್ದೀರಿ. ಸೊ ಇವತ್ತಿನ ವಿಡಿಯೋ ಇಷ್ಟನೇ. ಸೊ ಇವತ್ತಿನ ವಿಡಿಯೋಲ್ಲಿ ಏನೇನು ಕವರ್ ಆಗಿದೆ ಅಂತಂದರೆ, ಗಾಡಿನ ರಿಫ್ಲೆಕ್ಟ್ ಆನ್ ಹತ್ರ ಎತ್ಕೊಂಡು ಹೋಗಿ ಕೊಟೇಶನ್ ಹಾಕ್ಸ್ಕೊಂಡ್ ಬಂದಿದ್ದೀರಿ, ಮತ್ತೆ ಗಾಡಿನ ಸರ್ವಿಸ್ ಡ್ರಾಪ್ ಮಾಡಿರೋದು ನೋಡಿದ್ದೀರಾ, ಟ್ಯಾಂಕ್ನ ರ್ಯಾಪ್ ಮಾಡಿಸೋದನ್ನು ತೋರಿಸಿದ್ದೀನಿ. ಸೊ ಇವತ್ತಿನ ವಿಡಿಯೋಗೆ ಇಷ್ಟನೇ. ಸೊ ಈ ತ್ರೀ ಅಪ್ಡೇಟ್ಸ್ ಇತ್ತು. ಸೊ ಇದು ಎಪಿಸೋಡ್ ಟು. ಇನ್ನೇನಾದರೂ ಅಪ್ಡೇಟ್ಸ್ ಇದ್ದರೆ ನಾನು ನಿಮಗೆ ವಿಡಿಯೋ ಮಾಡ್ಕೊಂಡು ಎಲ್ಲ ಕ್ಲಿಯರಾಗಿ ತೋರಿಸ್ತೀನಿ ಈ ಪ್ರಾಸೆಸ್ ಏನೇನಿದೆ ಅಂತ. ಅದು ರೆಸ್ಟೋರೇಷನ್ ಅಂತ ಏನು ಕರಿತೀನಿ ಅಂತಂದರೆ, ಗಾಡಿ ನಿಲ್ಲಿಸಿ ಜಾಸ್ತಿ ದಿನ ಆಗಿರೋದ್ರಿಂದ ಒಂದು ಸ್ವಲ್ಪ ರಸ್ಟೆಡ್ ಪಾರ್ಟ್ಸ್ ಇದೆ. ಸೊ ಆ ಪಾರ್ಟ್ಸ್ನೆಲ್ಲ ಚೇಂಜ್ ಮಾಡಿಸ್ಬೇಕು. ವಾಶ್ ಮಾಡಿ ನಿಲ್ಸಿರೋದ್ರಿಂದ ತುಂಬ ಪಾರ್ಟ್ಸ್ ಎಲ್ಲ ರಸ್ಟ್ ಹಿಡ್ದು ಪೇಂಟ್ ಎಲ್ಲ ಪೀಲ್ ಔಟ್ ಆಗಿದೆ. ಸೊ ಪೇಂಟ್ ಮಾಡಿಸ್ತಿರೋ ಮೇನ್ ರೀಸನ್ನೇ ಅದಕ್ಕೆ, ಜಾಸ್ತಿ ಕಡೆ ಪೀಲ್ ಔಟ್ ಆಗಿದೆ. ಸೊ ಮೇನ್ ಟ್ಯಾಂಕು ಮತ್ತು ಫೆಂಡರ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಸ್ಲೈಟಾಗಿ ಒಂದು ಸ್ವಲ್ಪ ಸ್ಕ್ರ್ಯಾಚಸ್ಸು ಮತ್ತು ಹಾರ್ಶ್ ಆಗಿದೆ ಪೇಂಟು. ಸೊ ಅದಕ್ಕೆ ಫುಲ್ ಗಾಡಿನೇ ಪೇಂಟ್ ಮಾಡ್ಸೋಣ ಅಂತ ನೋಡ್ತಾ ಇದ್ದೀರಿ. ಸೊ ಇವತ್ತಿನ ವಿಡಿಯೋ ಅಷ್ಟೇ. ಅಕಸ್ಮಾತ್ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.